ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಆಗಸ್ಟ್ ಹದಿನೆಂಟು. ಭಾವಸಾರ ಕ್ಷತ್ರಿಯ ಮಂಡಳಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಗೆ ಇಂದು ವಿನೋಬ ರಸ್ತೆಯ ಶಿವರಾಂಪೇಟೆಯ ಆಲಮ್ಮನವರ ಛತ್ರದಲ್ಲಿ ಚುನಾವಣೆಯು ಶಾಂತಿಯುತವಾಗಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಅಭ್ಯರ್ಥಿಗಳು ತಮ್ಮ ತಮ್ಮ ಕ್ರಮ ಸಂಖ್ಯೆ ಹಾಗೂ ಚಿಹ್ನೆಗೆ ಮತ ನೀಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅಭ್ಯರ್ಥಿಗಳಾದ ತೇಲ್ಕರ್ ಬಾಲಾಜಿ ಬಿ, ಎ ಜಯಕುಮಾರ್ ಲಾಳಿಗೆ, ಉಮಾಶಂಕರ್ ಎಂಪಿ, ಮಹೇಂದ್ರಕರ್ ರವರುಗಳು ಮಂಡಳಿಯ ಸದಸ್ಯ ಮತದಾರರಲ್ಲಿ ನಮಗೆ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕೆಂದು ಮನವಿ ಮಾಡಿದರು.
ಈ ದಿನ ಹದಿನೆಂಟು ಹದಿನ್ ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕು ಭಾನುವಾರ ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜದ ಹದಿನೈದು ನಿರ್ದೇಶಕ ಮಂಡಳಿಗೆ ಮೈಸೂರಿನ ಧರ್ಮಪಾರಾಯಣೆ ಆಲಮ್ಯ ಛತ್ರದಲ್ಲಿ ಚುನಾವಣೆ ನಡೀತಾ ಇದೆ. ಇದಕ್ಕೆ ನಾವು ಇಪ್ಪತ್ತಾರು ಮಂದಿ ಸ್ಪರ್ಧಿಗಳಿದ್ದು, ಇಪ್ಪತ್ತಾರು ಮಂದಿಗಳಲ್ಲಿ ಹಾಲಿ ಮತ್ತೆ ಹೊಸಬರ ಒಂದು ಸಮ್ಮಿಳನ ಈ ಚುನಾವಣೆಯಲ್ಲಿ ಕಣಕ್ಕಿದೆ. ದಯವಿಟ್ಟು ಎಲ್ಲರನ್ನು ಶಾಂತಿ ರೀತಿಯಿಂದ ಸಹಕರಿಸಿ ಈ ಕಾರ್ಯಕ್ರಮವನ್ನ, ಚುನಾವಣೆಯನ್ನ ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ಈಗ ನಮಗೆ ಬಂದಿರುವ ಪ್ರಾಥಮಿಕ ಮಾಹಿತಿ ಪ್ರಕಾರ ಈಗ ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಬೆಳಿಗ್ಗೆ ಸರಿಸುಮಾರು ಆರ್ನೂರ ಐವತ್ತು ಮತಗಳ ಚಲಾವಣೆ ಆಗಿದೆ ಅನ್ನುವಂತಹ ಒಂದು ವರ್ತಮಾನ ಇದೆ. ಎಲ್ಲರೂ ನಮ್ಮ ಈ ಸಮಾಜದ ಚುನಾವಣೆಯಲ್ಲಿ ಭಾಗವಹಿಸಿ ಆದಷ್ಟು ಹೆಚ್ಚಿನ ರೀತಿಯಲ್ಲಿ ಮತದಾನ ಮಾಡಿ ನಮ್ಮ ಸಮಾಜದ ಸರ್ವತೋಭಿಮುಖವಾದ ಏಳಿಗೆಗೆ ತಮ್ಮ ಕೊಡುಗೆಯನ್ನು ಕೊಡಬೇಕೆಂದು ನಾನು ಎಲ್ಲ ನಮ್ಮ ಪದಾಧಿಕಾರಿಗಳ ಮುಖಾಂತರ ಹಾಗೂ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಎಲ್ಲ ಅಭ್ಯರ್ಥಿಗಳ ಪರವಾಗಿ ವಿನಂತಿಯನ್ನು ಮಾಡುತ್ತೇನೆ. ನಮಸ್ಕಾರ. ಈಗ ನಮ್ಮಲ್ಲಿ ಚುನಾವಣೆ ಈಗ ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭ ಆಗಿದೆ. ಸಂಜೆ ನಾಲ್ಕು ಗಂಟೆಗೆ ಇದು ಮುಕ್ತಾಯ ಆಗುತ್ತೆ. ನಾಲ್ಕು ಗಂಟೆ ಮುಕ್ತಾಯ ಆದ ನಂತರ ಅದೇನೇನು ಕಾರ್ಯ ಕಾರ್ಯಕ್ರಮಗಳು ಈ ನಮ್ಮ ಚುನಾವಣಾಧಿಕಾರಿಗಳು ಮಾಡುವರಿದ್ದಾರೆ, ಅದೆಲ್ಲ ಮುಗಿದ ನಂತರ ಮತ್ತೆ ಸರಿಸುಮಾರು ಐದು ಗಂಟೆಗೆ ನಮ್ಮ ಈ ಚುನಾವಣೆಯ ಫಲಿತಾಂಶದ ಎಣಿಕೆ ಕಾರ್ಯಕ್ರಮ ಶುರು ಆಗುತ್ತೆ. ಎಣಿಕೆ ಕಾರ್ಯಕ್ರಮ ಮುಗಿದ ನಂತರ ಫಲಿತಾಂಶವನ್ನು ಘೋಷಿಸಲ್ಪಡುತ್ತೆ.
ಸರ್, ಸರಿಸುಮಾರು ಐದು ಸಾವಿರದ ಏಳ್ನೂರರಿಂದ ಆರು ಸಾವಿರದ ಹತ್ತು ಮತಗಳು ನಮ್ಮ ಈ ಸಮಾಜದಲ್ಲಿ ಈಗ ರಿಜಿಸ್ಟರ್ ಆಗಿದೆ ಸರ್. ಅದ್ರಲ್ಲಿ
ಗೆಲ್ಲುವ ವಿಶ್ವಾಸ ಇದೆಯಾ ಸರ್?
ಸರ್, ಹೌದು ಸರ್, ನಾನೊಬ್ಬ ಗೆಲ್ಲುವ ಅಭ್ಯರ್ಥಿ ಮತ್ತೆ ನಾನು ಹಾಲಿ ನಿರ್ದೇಶಕ. ಹಾಗಾಗಿ ಗೆಲ್ಲುವ ಉಮೇದು ಸಾಕಷ್ಟು ಹೆಚ್ಚಿದೆ.
ಏನೇನು ಯೋಜನೆ ಇದೆ ಗೆದ್ರೆ?
ಸರ್, ಗೆದ್ದರೆ ಸರ್ ಇದೇ ರೀತಿ ಅಂತ ಹೇಳಕ್ ಬರೋದಿಲ್ಲ. ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಏನೇನ್ ಬೇಕು ಅದನ್ನ ಕಾರ್ಯರೂಪಕ್ಕೆ ತರೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಸರ್. ನನ್ನ ಹೆಸರು ತೇಲ್ಕರ್ ಬಾಲಾಜಿ ಬಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.